Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಎಷ್ಟೋ ಎಲ್ಲರಿಗೂ ತುಂಬ ಇಷ್ಟವಾದ ಅನ್ನವರ ಮೇಲೆ ಆಂಧ್ರದಲ್ಲಿ ಸತ್ಯನಾರಾಯಣ ದೇವರದ್ದು ಪ್ರಸಾದ ಹೇಳೋದು ಭಾರಿ ಫೇಮಸ್ ಅಲ್ಲಿ. ಅದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದಕ್ಕೆ ನೋಡಿ, ಒಂದು ಕಪ್ಪು ನಾನು ದೊಡ್ಡ ರವೆ, ಗೋಧಿ ರವೆ, ಕೆಂಪು ಗೋಧಿ ರವೆ ಇಟ್ಕೊಂಡಿದ್ದೆ. ಇದನ್ನೊಂದು ಡ್ರೈ ರೋಸ್ಟ್ ಮಾಡ್ಕೊಂಬ ಫಸ್ಟಿಗೆ. ಬೆಂಕಿ ಆಫ್ ಮಾಡಿದೆ ನೋಡಿ, ಒಳ್ಳೆ ಕೆಂಪಾಯ್ತು, ಪರಿಮಳ ಬರ್ತಾಯಿತ್ತು. ಈಗ ಒಂದು ಕಪ್ಪಿಗೆ 3 ಕಪ್ಪು ನೀರು ಹಾಕೊಂಬ ಇದಕ್ಕೆ. ನೋಡಿ ಫ್ರೆಂಡ್ಸ್, 4 ಕಪ್ಪು ನೀರು ಹಾಕೊಂಬ. ಸರಿ ಕುದಿ ಬರುವಾಗ ರವೆ ಹಾಕೋ ಫ್ರೆಂಡ್ಸ್. ಅದಕ್ಕೆ ರವೆ ಹಾಕಂತ ಇದ್ದೆ ಇದಕ್ಕೆ. ಫ್ರೆಂಡ್ಸ್, ಒಂದು ಕಾಲು ಗಂಟೆ ಬೇಯಬೇಕಿದು. ನೀರು ಖಾಲಿ ಆಯ್ತಲ್ಲ, ಈಗ ಒಂದು ಕಪ್ಪು ಸಕ್ಕರೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಪುನಃ ಒಂದು ಸಲ ಮುಚ್ಚಿಡುವ. 20 ನಿಮಿಷ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್. ನೀರು 4 ಕಪ್ಪು ಕರೆಕ್ಟ್ ಆಯಿತು. ನೀರು ಖಾಲಿ ಆದ ಕೂಡಲೇ 1 ಕಪ್ ಸಕ್ಕರೆ ಹಾಕೊಂಡಿದ್ದೆ. ಒಂದು ಸ್ವಲ್ಪ ಹೊತ್ತು ಕರಗಲಿ ಸಕ್ಕರೆ. ನೋಡಿ ಫ್ರೆಂಡ್ಸ್, 1 ಕಪ್ ಬೆಲ್ಲ ಹಾಕೊಂಬ. 1 ಕಪ್ ಸಕ್ಕರೆ, 1 ಕಪ್ ಬೆಲ್ಲ. ಒಂದು ಐದಾರು ಏಲಕ್ಕಿ ನೋಡಿ, ಒಂಚೂರೇ ಚೂರು ಜಾಯಿಕಾಯಿ ನೋಡಿ, ಒಂಚೂರೇ ಚೂರು ಜಾಯಿಕಾಯಿ. ನೋಡಿ, ಸ್ಫಟಿಕ ಹೇಳ್ತಾರಲ್ಲ, ನಾವು ನೀರಿಗೆಲ್ಲ ಫಿಲ್ಟರ್ ಮಾಡೋಕ್ಕೆಲ್ಲ ಹಾಕ್ತಾರೆ ಅದು. ಅದು ಹಾಕಿದರೆ ನಮ್ಮದು ಇದು ಈ ಪ್ರಸಾದ ಗಟ್ಟಿ ಆಗೋದಿಲ್ಲ, ಒಳ್ಳೆ ಪಸೆ ಪಸೆ ಇರುತ್ತೆ. ಅದಕ್ಕೋಸ್ಕರ ಹಾಕೋದು ಅವರಲ್ಲಿ. ಇದನ್ನೆಲ್ಲ ಒಂಚೂರು ಕುಟ್ಟಿಟ್ಕಂತೆ ಫ್ರೆಂಡ್ಸ್. ಬೆಲ್ಲ ಕರಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿರಲಿ. ನೋಡಿ, ಬೆಲ್ಲ ಕರಿಯೋದಷ್ಟೇ, ಇನ್ನು ಪಾಕ ಆಗಬೇಕಿದು. ನೋಡಿ, ಅಲ್ಲಿದೆ ಕಲರ್ ಬಂದಿದೆ. ಈಗ ಒಂಚೂರು ದಪ್ಪ ಆದರೆ ಸರಿ. ಇನ್ನು ಒಂದು 80 ಗ್ರಾಮ್ ಆಗುವಷ್ಟು ತುಪ್ಪ ಹಾಕೊಂಬ. ಸೇಮ್ ಅದೇ ಕಲರ್ ಬಂತು. ಅಲ್ಲೆಲ್ಲ ಬಾಳೆ ಎಲೆ ಎಲ್ಲ ಅಲ್ಲ, ತಟ್ಟೆ ಎಲ್ಲ ಅಲ್ಲ, ಎಲ್ಲ ಕುಟ್ಟುಡು ಹಾಕಿ ಹೇಳ್ತಾರೆ. ಇಲ್ಲಿ ಮುತ್ಕನ ನಮ್ಮ ಲಕ್ಷ್ಮಿ ಹೇಳ್ಕೊಟ್ಲು, ಮುತ್ಕನ ಎಲೆ ಅಂತ ಹೇಳ್ತಾರಂತೆ ಅದಕ್ಕೆ. ಇಲ್ಲೆಲ್ಲ ಕೆಲವರಿಗೆಲ್ಲ ಗೊತ್ತಿರ್ಬೋದು, ಹಿಂದಿನವರಿಗೆಲ್ಲ, ಈಗಿನವರಿಗೆಲ್ಲ ಯಾರಿಗೂ ಗೊತ್ತಿಲ್ಲ ಅದರ ಹೆಸರು. ಅದರಲ್ಲೇ ಹಾಕಿ ಕೊಡೋದು ಫ್ರೆಂಡ್ಸ್. ನಮಗೆಲ್ಲ ಅಷ್ಟು ಸಣ್ಣದಿರುವಾಗ ಅಷ್ಟು ಜೀವ ಈ ಪ್ರಸಾದ ಅಂದರೆ. ನೋಡಿ, ಸೇಮ್ ಇದೇ ಕಲರ್ ಕಪ್ಪಿರುತ್ತೆ, ಅದೇ ಕಲರ್ ಬಂದಿದೆ. ಇನ್ನು ಏಲಕ್ಕಿ ಒಂದು ಹಾಕೊಂಡು ಬಿಡುವ. ನೋಡಿ, ಎಲ್ಲ ಹುಡಿ ಮಾಡಿ ಇಟ್ಕೊಂಡಿದೆ ಅಲ್ಲ, ಏಲಕ್ಕಿ, ಪಟಿಕ, ಜಾಯಿಕಾಯಿ, ಇದನ್ನು ಹಾಕೊಂಡ್ಬಿಡ್ತೆ. ನೋಡಿ, ಹಾಕೊಂಡ್ಬಿಡ್ತೆ.
80 ಗ್ರಾಮ್ ಅಷ್ಟು ತುಪ್ಪ ಹಾಕೊಂಡಿದೆ. ಫ್ರೆಂಡ್ಸ್, ಬೌಲ್ಗೆ ಹಾಕೊಂಬ. ಚಪ್ಪೆಗೆ ಗಟ್ಟಿ ಆಗುತ್ತೆ ಫ್ರೆಂಡ್ಸ್ ಇದು. ಅದು ಸ್ವಲ್ಪ ನೀರು ನೀರೇ ಇರುತ್ತೆ ಇದು, ಒಂಚೂರು ಗಟ್ಟಿ ಆಗುತ್ತೆ. ಅನ್ನವರಂ ಪ್ರಸಾದಂ ರೆಡಿ ಆಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಖಂಡಿತ ನೀವು ಸಹ ಕೆಂಪು ಗೋಧಿ ರವೆಯಲ್ಲಿ ಮಾಡಿ ನೀವು ಸಹ. ನೋಡಿ ಫ್ರೆಂಡ್ಸ್, ಹಾಗೆ ಬೇಯಿಸೋಕೆ ಒಂದು ವೇಳೆ ಇಂಟ್ರೆಸ್ಟ್ ಇಲ್ದಿದ್ರೆ ಕುಕ್ಕರಲ್ಲಿ ಸಹ ಬೇಯಿಸಿ ಬಿಡ್ಬೋದು, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಕೆಲವು ಸಲ ನಾವು ಹಾಗೆ ಬೇಯಿಸಿದ್ರೆ ಒಂದಕ್ಕೆ ನಾಲ್ಕು ಹಾಕಿದ್ರು ನೀರು ಹಾಕಿದ್ರು ಸಹ ಬೇಯುವುದಿಲ್ಲ ಅದು. ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.